ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ನಿಮ್ಗೆ ಮೋಟಿವೇಟ್ ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ. ಹಾಗೆ ತುಂಬ ಜನ ಇವಾಗ ಸ್ಟಿಚಿಂಗ್ ಮಾಡೋರು ಏನಾಗತ್ತಂತಂದ್ರೆ ತುಂಬಾ ಬೇಸಿಗೆ ಇರೋದ್ರಿಂದ ಹಾಗೆ ಕಸ್ಟಮರ್ ಬ್ಲೌಸು ನಾವು ಅರ್ಜೆಂಟಾಗಿ ಕೊಡಬೇಕು. ಈಗ ಮದುವೆ ಸೀಸನ್, ಹಾಗೆ ಮದುವೆ ಸೀಸನಿಂದ ಇವಾಗ ಬೇ ತುಂಬಾ ಬಿಸಿಲು ಇರೋದ್ರಿಂದ ಆಯಾಸ ಆಗ್ತೈತಿ, ತುಂಬಾ ಸುಸ್ತಾಗ್ತಾ ಇರ್ತೈತಿ. ಸ್ಟಿಚಿಂಗ್ ಮಾಡಲಿಕ್ಕೆ ಕುತ್ಕೊಳ್ಳೋಕ್ಕೆ ಆಗಂಗಿಲ್ಲ, ತುಂಬಾ ಬಿಸಿಲಿರೋದ್ರಿಂದ. ಹಾಗೆ ನಾನು ಯಾವ ರೀತಿ ಟೈಮ್ ಮೇಂಟೈನ್ ಮಾಡ್ತಾಯಿದ್ದೀನಿ, ಹಾಗೆ ಮನೆ ಕೆಲಸ ಇತ್ತು, ಕಸ್ಟಮರಿಗೆ ಕೊಡೋ ಟೈಮ್ ಕೊಟ್ಟು ಹಾಗೆ ಮನೆ ಕೆಲಸ ಎಲ್ಲನೂ ಹೇಗೆ ನಿಭಾಯಿಸ್ತಾ ಇದ್ದೀನಿ ಅಂತೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿ, ತುಂಬಾ ಬಿಸಿಲಿರೋದ್ರಿಂದ ಇವಾಗ ಎಂಟು ದಿವಸ ಹಿಂದ್ಗಡೆ ತುಂಬಾ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಇವಾಗ ಎಂಟರಿಂದ ತುಂಬಾ ನಲ್ವತ್ತೈದು ನಲ್ವತ್ತೊಂದು ಡಿಗ್ರಿ ಈ ಥರ ಬಿಸಿಲಿದೆ, ಹಾಗಾಗಿ ತುಂಬಾ ಸುಸ್ತಾಗ್ತಾಯಿತ್ತು. ಹಾಗೆ ಇವಾಗ ನೋಡಿರಿ, ಈ ಬ್ಲೌಸು ನಾನು ಇಪ್ಪತ್ತೈದಕ್ಕೆ ಕೊಡ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಸೊ ಹಾಗಾಗಿ ನಮ್ಮ ಮದುವೆ ಐದನೇ ತಾರೀಕಿದೆ, ನಾ ಏನು ಇದು ರಿಕ್ವೆಸ್ಟ್ ಮಾಡಿಕೊಂಡೆ ಅವರಿಗೆ, ಇಲ್ಲ ರೀ ಜಾಸ್ತಿ ನನಗೆ ಇವಾಗ ಸ್ಟಿಚಿಂಗ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ತುಂಬಾ ಬಿಸಿಲಿದೆ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡು ನಾನು ನಿಮಗೆ ಸ್ಟಿಚಿಂಗ್ ಮಾಡಿ ಕೊಡ್ತೀನಿ, ಒಂದನೇ ತಾರೀಕು ಮಟ್ಟ ಕೊಟ್ಟರೆ ನಡೀತೈತೆ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡೆ. ಆಯ್ತು ತೊಗೊಳ್ಳಿ, ಒಂದನೇ ತಾರೀಕು ಬಂದು ಒಯ್ತೀವಿ. ಇದು ಬೇರೆ ಕಡೆ ಊರದ್ದ ನೋಡಿರಿ, ಇವು ಮುನ್ನೋಳಿಂದ ಹಾಕಿದ್ರು. ಹಾಗಾಗಿ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ಒಂದಷ್ಟು ಬ್ಲೌಸ್ಗಳು ನಾನು ಸ್ಟಿಚಿಂಗ್ ಮಾಡಿ ಕೊಟ್ಟೆ. ಅವರು ಬ್ಲೌಸ್ಗಳು ಈಗ ಮ್ಯಾರೇಜ್ ಅದ ಮ್ಯಾರೇಜ್ ಇದೆ ಅಂತಂದ್ರೆ ತುಂಬಾ ಫ್ಯಾಮ್ಲಿ ದೊಡ್ಡದಿದೆ ಅವ್ರದ್ದು. ಹಾಗಾಗಿ ಅವರು ಎಲ್ಲನೂ ನನ್ನ ಕಸ್ಟಮ್ ಅವ್ರು ಏನೈತಲ್ಲ ಫ್ಯಾಮ್ಲಿ ಒಳಗಿನ ಎಲ್ಲ ಬ್ಲೌಸ್ಗಳು ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಕೊಟ್ಟಿದಾರೆ ನೋಡಿರಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಆರ್ಡ್ರ್ ಹಿಡ್ದು ಹಿಡ್ದಾರೆ ಎಲ್ಲರೂ. ಯಾಕಂತಂದ್ರೆ ಇವಾಗ ಬ್ಲೌಸ್ಗಳು ಎಲ್ಲರೂ ಹಿಡಿದಿರ್ತೀವಿ ಆಲ್ಮೋಸ್ಟ್. ಇವಾಗೆಲ್ಲನೂ ಸ್ಟಿಚಿಂಗ್ ಅಂತಂದರೆ ಎಲ್ಲರೂ ಏಪ್ರಿಲ್ ಮಟನೂ ಎಲ್ಲನೂ ನಾನು ಹಿಡಿದಿದ್ದೆ. ಹಾಗಾಗಿ ಇವರು ಇವಾಗ ಅಂದರೆ ಲೇಟ್ ಮಾಡಿ ತಂದು ಕೊಟ್ಟರು. ಹಾಗಾಗಿ ನಾನು ಹೇಳಿದೆ, ಇಷ್ಟೆಲ್ಲನೂ ನಂಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಆಗೋಲ್ಲ ರೀ, ಸ್ವಲ್ಪ ನಾನು ಹಿಡಿತೀನಿ ಅಂತೇಳಿ ಹೇಳಿಬಿಟ್ಟು ನಾನು ಹಿಡಿದೆ ನೋಡಿರಿ ಕಸ್ಟಮರ್ ಬ್ಲೌಸ್ಗಳು. ಹಾಗೆ ಇವಾಗ ಇಪ್ಪತ್ತೈದನೇ ತಾರೀಕಿಗೆ ಕೊಡ್ತೀನಿ ಅಂತಂದು ಇಪ್ಪತ್ತೈದನೇ ತಾರೀಕಿಗೆ ಒಂದಷ್ಟು ಬ್ಲೌಸ್ ಕೊಟ್ಟು ಎಲ್ಲನೂ ಕೊಡ್ತೀನಿ ಅಂತ ಹೇಳಿದ್ದೆ. ಆಗಲಿಲ್ಲ ನೋಡಿರಿ, ತುಂಬಾ ಸುಸ್ತಾಗ್ತಾಯಿತ್ತು. ಹಾಗಾಗಿ ಸುಸ್ತಾದರೂ ಇವಾಗ ನಾವು ಹಿಡ್ದಿರ್ತೀವಿ, ಕೊಡಲೇಬೇಕು, ಕರೆಕ್ಟ್ ಟೈಮ್ ಕೊಡಲೇಬೇಕು. ಇವಾಗ ತುಂಬಾ ದಿನದಿಂದ ನನ್ನ ನಿದ್ದೆಗೆಟ್ಟು ಹಾಗೆ ಇಡೀ ದಿವಸ ಸ್ಟಿಚಿಂಗ್ ಮಾಡಿದ್ದೆ. ಸೊ ಅದು ಇವಾಗ ಏನಾಗ್ತಾಯಿದೆ ಅಂದರೆ ತುಂಬಾ ಬಿಸಿಲಿರೋದ್ರಿಂದ ಸುಸ್ತಾಗ್ತಾಯಿತ್ತು. ಹಾಗಾಗಿ ನಾನು ಸ್ಟಿಚಿಂಗ್ ಇವಾಗ ಮಾರ್ನಿಂಗ್ ನೋಡಿರಿ, ಬೆಳಗ್ಗೆ ನಾಲ್ಕು ಗಂಟೆ ಅಥವಾ ಮೂರು ಗಂಟೆ, ಮೂರು ಗಂಟೆಗೆ ಬಂದಂದ್ರೆ ಅದು ಎಲ್ಲನೂ ಮತ್ತು ಏನೈತಲ್ಲ ಎಂಬ್ರಾಯ್ಡಿಂಗ್ ಸೆಟ್ ಮಾಡಿ ಹಾಕಿಬಿಟ್ಟು ನಾನು ಕುತ್ಕೊಳ್ಬೇಕಾದ್ರೆ ನಾಲ್ಕು ಗಂಟೆ ಆಗುತ್ತೆ. ಸೊ ನಾಲ್ಕು ಗಂಟೆಗೆ ಬನ್ನಿ ಅಂತಂದ್ರೆ ಮೇಲ್ಗಡೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಮಟ್ಟನೂ ನಾನು ಏನಾಗತ್ತೆ ಅಂತಂದ್ರೆ ಇವಾಗ ಎಂಬ್ರಾಯ್ಡಿಂಗ್ ಬ್ಲೌಸ್ಗಳು ಎಲ್ಲ ಫ್ರೇಮ್ ಹಾಕಿ ಎಲ್ಲನೂ ಕರೆಕ್ಟಾಗಿ ಅವರು ಕೊಳ್ಳ ಇಟ್ಟು ಕಲರ್ ಕಾಂಬಿನೇಷನ್ ಮಾಡಿ ಎಲ್ಲ ಕಲರ್ ಹಾಕಿಬಿಟ್ಟು ಸ್ಟಿಚಿಂಗ್ ಮಾಡಿ ಕುತ್ಕೊಳ್ಳೋಕೆ ಬೇಕಾದ್ರೆ ಐದು ಗಂಟೆ ಐದು ಗಂಟೆ ಆಗುತ್ತೆ ನೋಡಿರಿ ಟೈಮ್. ಸೊ ಐದು ಗಂಟೆಯಿಂದ ನಾನು ಟೈಮಿಂಗ್ ಈ ರೀತಿಯಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಐದು ಗಂಟೆಯಿಂದ ಹತ್ತು ಗಂಟೆ ಮಟ್ಟನೂ ಎಷ್ಟಾಗತ್ತಲ್ಲ ಬ್ಲೌಸ್ ಅಷ್ಟು ಸ್ಟಿಚಿಂಗ್ ಮಾಡ್ತೀನಿ ಇವಾಗ. ಆದಮೇಲೆ ಆಮೇಲೆ ಮನೆ ಕೆಲಸ ಒಂದು ಎರಡು ತಾಸು ಆಗುತ್ತೆ. ಹೋಗಿ ನಾಷ್ಟ, ಅಡುಗೆ, ಹಾಗೆ ಎಲ್ಲನೂ ಕೆಲಸ ಮಾಡ್ಬೇಕಾದ್ರೆ ಒಂದು ಎರಡು ತಾಸು ಆಗುತ್ತೆ. ಆಮೇಲೆ ಒಂದಷ್ಟು ರೆಸ್ಟ್ ಮಾಡ್ತೀನಿ. ಇವಾಗ ರೆಸ್ಟ್ ಬೇಕೇ ಬೇಕು, ಯಾಕಂದ್ರೆ ತುಂಬಾ ದಿನದಿಂದ ತುಂಬಾ ರೆಸ್ಟ್ ಇಲ್ಲದೆ ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ಇವಾಗ ರೆಸ್ಟ್ ಬೇಕೇ ಬೇಕು ನನಗೆ. ಹಾಗಾಗಿ ಇವಾಗ ನಾಲ್ಕು ದಿವಸ ಆಯಿತು, ತುಂಬಾ ಸುಸ್ತಾಗ್ತಾಯಿತ್ತು. ಹಾಗಾಗಿ ನಾಲ್ಕು ದಿನದಿಂದ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಮಧ್ಯಾಹ್ನ ತುಂಬಾ ಬಿಸಿಲಿರೋದ್ರಿಂದ ಆಗ್ತಾಯಿಲ್ಲ, ಮೇಲ್ಗಡೆ ಕುತ್ಕೊಳ್ಳೋಕ್ಕೇ ಆಗ್ತಾಯಿಲ್ಲ, ಗಾಡಿ ಎಲ್ಲನೂ ಕಾಯ್ತೈತಿ. ಸೊ ಹಾಗಾಗಿ ಕುತ್ಕೊಂಡಂತಂದ್ರೆ ತುಂಬಾ ಹೀಟ್ ಆಗ್ತಾಯಿದೆ. ಹಾಗಾಗಿ ತುಂಬಾ ಇವಾಗ ಫ್ಯಾನ್ ಹಚ್ಚಿದ್ರೂ ಬಿಸಿಲು ಗಾಳಿನೇ ಬರ್ತಾಯಿದೆ ನೋಡಿ. ಹಾಗೆ ಕೂಲರ್ ಹಚ್ಚಿದ್ರೂ ಕೂಡ ಅಷ್ಟು ಮೇಂಟೈನ್ ಆಗ್ತಾ ಇಲ್ಲ. ಸೊ ಇದು ಮೂರನೇ ಫ್ಲೋರ್ ಇರೋದ್ರಿಂದನೂ ತುಂಬಾ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗೆ ನಾನು ಸ್ವಲ್ಪ ಮೊದಲೇ ನಾವು ಏನಾರ ಮನೆ ಕಟ್ಟಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಮನೆ ಕಟ್ಟಿದ್ರೆ ನಡೀತಿತ್ತು ನೋಡಿರಿ. ಹಾಗೆ ಕೆಳಗಡೆನೇ ಎಲ್ಲನೂ ಸ್ಟಿಚಿಂಗ್ ಮಾಡಿಕೊಂಡು ಮೇಲ್ಗಡೆ ಎಲ್ಲನೂ ಇರಲಿಕ್ಕೆ ಮಾಡಿದ್ರೆ ನಡೀತಿತ್ತು. ಸೊ ಇವಾಗ ಏನೂ ಮಾಡೋಕ್ಕಾಗಲ್ಲ, ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ. ಇದು ಮೂರನೇ ಫ್ಲೋರ್ ಅಂದರೆ ತುಂಬಾ ಕಾಯ್ತೈತಿ ಬಿಸಿಲಿರೋದ್ರಿಂದ. ಹಾಗಾಗಿ ಈ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಬಂದು ನಾಲ್ಕು ಗಂಟೆಗೆ ಬಂದು ಒಂದು ಏನೈತಲ್ಲ ಫ್ರೇಮೆಲ್ಲ ಸೆಟ್ ಮಾಡಿ ಒಂದು ವರ್ಕ್ ಹಾಕಿದ್ದೀನಿ. ಹಾಗೆ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ. ಇವು ನಾಲ್ಕು ಬ್ಲೌಸ್ ಏನದಲ್ಲ ಈಗ ಹತ್ತು ಗಂಟೆ ಮಟ್ಟನೂ ನಾನು ಸ್ಟಿಚಿಂಗ್ ಮಾಡ್ತೀನಿ. ಮಾಡಿ ಆಮೇಲೆ ಎಲ್ಲ ಕೆಲಸ ಮಾಡಿ ಒಂದಷ್ಟು ಟೈಮ್ ರೆಸ್ಟ್ ತೊಗೊಂಡು ಬಂದು ಮೂರು ಗಂಟೆಗೆ ಮೇಲ್ಗಡೆ ಬರ್ತೀನಿ ನೋಡಿರಿ. ಮೇಲ್ಗಡೆ ಬಂದು ಎಲ್ಲ ಹುಕ್ ಹಚ್ಚಿಬಿಟ್ಟು ಮತ್ತು ಕಟ್ಟಿಂಗ್ ಮಾಡಿ ನೈಟ್ ಮತ್ತು ಎರಡು ಸ್ಟಿಚಿಂಗ್ ಮಾಡ್ತೀನಿ. ಯಾಕಂತಂದ್ರೆ ಈಗ ತುಂಬಾ ಕೊಡುವುದಾವ, ಹಾಗಾಗಿ ಟೈಮ್ ಸರಿಯಾಗಿ ಅಷ್ಟೊಂದು ಸಿಗ್ತಾ ಇಲ್ಲ. ಯಾಕಂದ್ರೆ ಬೇಸಿಗೆ ಇರೋದ್ರಿಂದ ಸುಸ್ತು, ತುಂಬಾ ಸುಸ್ತು, ಎಲ್ಲರಿಗೂ ಇದೇ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಹಾಗಾಗಿ ಇದು ಸಹ ತುಂಬಾ ಸ್ಟಿಚಿಂಗ್ ಮಾಡಿದೆ, ಯಾವುದೂ ಬೇಸರ ಆಗಲಿಲ್ಲ. ಇವಾಗ ತುಂಬಾ ಬಿಸಿಲಿರೋದ್ರಿಂದ ತುಂಬಾ ಬೇಸರ ಆಗ್ತಾಯಿದೆ ನೋಡಿರಿ. ಹಾಗಾಗಿ ಸ್ವಲ್ಪ ಕೊಡೋ ಟೈಮ್ ಯಾ ಒಮ್ಮೊಮ್ಮೆ ಏನು ಅನಿಸ್ತೈತೆ ಅಂತಂದ್ರೆ ಇವಾಗ ಯಾಕಾರ ಹಿಡಿದೆಪ್ಪ ಅಂತ ಈ ಥರ ಎಲ್ಲರಿಗೂ ನಿಮಗೂ ಅನಿಸ್ಬೋದು. ಯಾಕಂದರೆ ಮಾಡಿ ಮಾಡಿ ಎಲ್ಲರಿಗೂ ಸುಸ್ತಾಗ್ತಾ ಇರ್ತೈತಿ. ಸೊ ಹಾಗಾಗಿ ಏನೂ ಇಲ್ಲ, ಮತ್ತಾದರೂ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮತ್ತು ನಾವು ಮಾಡಲೇಬೇಕು. ಯಾಕಂದರೆ ಇದು ನಮ್ಮದು ಸ್ಟಿಚಿಂಗ್ ಬೇಡಪ್ಪ ಮಾಡೋಕ್ಕಾಗೋಲ್ಲ ಅಂದ್ರೂ ಕಸ್ಟಮರ್ ಇಟ್ಟು ಹೋಗ್ತಾರೆ. ನಾವು ಇದೇನೈತಲ್ಲ ನಾವು ಇಷ್ಟಪಟ್ಟು <laughs> ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಇದನ್ನು ಬಿಡಲಿಕ್ಕೇನೂ ಆಗೋದಿಲ್ಲ. ಹಾಗಾಗಿ ಟೈಮ್ ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡಲೇಬೇಕು. ಈಗ ತುಂಬಾ ಬೇಸಿಗೆ ಇರೋದ್ರಿಂದ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗೆ ಇವೆಲ್ಲನೂ ಕೊಟ್ಟು ಇನ್ನು ಹಿಂದೆ ಹಿಂದಿನ ಕಸ್ಟಮರ್ ಏನು ಬ್ಲೌಸ್ ಕೊಟ್ಟಿರ್ತಾರಲ್ಲ ಅವರು ಕಾಲ್ ಮಾಡ್ತಾಯಿದ್ದಾರೆ. ಸೊ ಅವರು ಬ್ಲೌಸ್ಗಳೆಲ್ಲನೂ ನಾನು ಕೊಡಲೇಬೇಕು, ಯಾಕಂದರೆ ಭಾಳ ದಿವಸ ಆಯಿತು ಅವರೂ ಇಲ್ಲ ರೀ, ಮದುವೆ ಅದಾವ, ಅವು ಅದಾವ, ಇವು ಅದಾವ, ಮದುವೆ ಬ್ಲೌಸ್ ಅದಾವ ಅಂತೇಳಿ ಇದು ಮಾಡ್ಕೊಳ್ತಾ ಬಂದೆ. ಈ ತಿಂಗಳೆಲ್ಲನೂ ನಾವು ಅವ್ರಿಗೆ ಕೊಡಲೇಬೇಕು, ಯಾಕಂದರೆ ತುಂಬಾ ಲೇಟ್ ಆಗಿದೆ ಕಸ್ಟಮರಿಗೆ. ಹಾಗಾಗಿ ಇವನ್ನೆಲ್ಲನೂ ಕೊಡಲೇಬೇಕು. ಸರಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗೆ ಆನ್ಲೈನ್ ಕ್ಲಾಸದ್ದು ಸ್ಟೂಡೆಂಟ್ಗಳು ನನ್ನ ಈಗ ಎರಡನೇ ಬ್ಯಾಚ್ ಸ್ಟಾರ್ಟ್ ಆಗ್ತಾಯಿದೆ. ಯಾಕಂದರೆ ಒಂದನೇ ಬ್ಯಾಚ್ ಇವಾಗ ಒಂದನೇ ಬ್ಯಾಚ್ನ ಇನ್ನು ಎರಡನೇದು ನಾನು ಇದನ್ನ ತೊಗೋಬೇಕು, ಅವ್ರದ್ದು ಕ್ಲಾಸ್ ತೊಗೋಬೇಕು. ಹಾಗಾಗಿ ಎಲ್ಲರೂ ಕೇಳ್ತಾ ಇದ್ದಾರೆ. ನಾನು ಅವರಿಗೆ ಟೈಮ್ ಇಲ್ಲ ರೀ, ಮೇ ಒಂದರಿಂದ ಅಂದಿದ್ದೆ, ಹಾಗೆ ಇಲ್ಲ ಇನ್ನೊಂದಷ್ಟು ನನಗೆ ಟೈಮ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಮೇ ಹತ್ತನೇ ತಾರೀಕಿಂದ ತೊಗೋತೀನಿ, ಇವಾಗ ಆಗಲ್ಲ ರೀ, ಸದ್ಯಕ್ಕೆ ಆಗಲ್ಲ, ಒಂದನೇ ತಾರೀಕಿಂದ ಆಗಲ್ಲ. ಯಾಕಂದರೆ ಈಗ ಸ್ಕೂಲ್ ಅಡ್ಮಿಷನ್ನು ಮಾಡಬೇಕು, ಮಗಳ ಕಾಲೇಜು ಸ್ವಲ್ಪ ಅಡ್ಡಾಡಿ ಎಲ್ಲ ನೋಡ್ಲಿಕ್ಕೂ ಹೋಗಬೇಕು. ಇವು ಮದುವೆ ಬ್ಲೌಸ್ ಮುಗಿಸ್ಬಿಟ್ಟು ಆ ಕಡೆ ಎಲ್ಲ ಕಾಲೇಜೆಲ್ಲ ನೋಡಿ ಬರಬೇಕು. ಹಾಗಾಗಿ ತುಂಬಾ ಸುಸ್ತಾದರೂ ಕೂಡ ನಾವು ಮಾಡಲೇಬೇಕು, ಯಾಕೆ ಕಸ್ಟಮರ್ಗೆ ಹಿಡಿದಿರ್ತೀವಿ, ಹಾಗೆ ಕೊಡಲಿಕ್ಕೂ ಬರೋದಿಲ್ಲ, ಆಗೋದಿಲ್ಲ ಅಂಥೇಳಿ. ಹಾಗಾಗಿ ತುಂಬಾ ಇಷ್ಟು ದಿವಸ ನಾನು ರೆಸ್ಟ್ ಇಲ್ಲದೆ ಕೆಲಸ ಮಾಡಿದ್ದೀನಿ ನೋಡಿರಿ. ತುಂಬಾ ರೆಸ್ಟ್ ಇಲ್ಲದೆ ಏನು ರಾತ್ರಿ ಆಯಿತು, ಹಾಗೆ ಡೇ ಆಯಿತು, ಎಲ್ಲನೂ ಮನೆ ಕೆಲಸ, ಮದುವೆ ಕೆಲಸ ಎಲ್ಲನೂ ಮಾಡಿ ಮಾಡಿ ತುಂಬಾ ಇವಾಗ ಬಿಸಿಲಿರೋದ್ರಿಂದ ತುಂಬಾ ಸುಸ್ತಾಗ್ತಾಯಿದೆ. ಹಾಗೆ ಸ್ವಲ್ಪ ಈಗ ಜಾಸ್ತಿ ನಾನು ಲಿಕ್ವಿಡ್ ಕುಡಿತಾ ಇದ್ದೀನಿ ನೋಡಿರಿ, ಯಾಕಂದರೆ ತುಂಬಾ ಹೀಟ್ ಆಗುತ್ತೆ ಇವಾಗ ಬೇಸಿಗೆ ಇರೋದ್ರಿಂದ. ನೀವು ಸ್ಟಿಚಿಂಗ್ ಮಾಡೋರಿದ್ದರೆ ತುಂಬಾ ಲಿಕ್ವಿಡ್ ಇವಾಗ ಏನೈತಲ್ಲ ಜಾಸ್ತಿ ನೀರು ಕುಡೀರಿ, ಎಳ್ನೀರು ಕುಡೀರಿ, ಹಾಗೆ ಈ ರೀತಿ ಸ್ವಲ್ಪ ಮೇಂಟೈನ್ ಮಾಡೋದ್ರಿಂದ ಏನು ನಮಗೆ ಆರೋಗ್ಯಕ್ಕೆ ಏನೂ ಆಗೋದಿಲ್ಲ. ಹಾಗೆ ಅದಕ್ಕಾಗಿ ನಾನು ಈ ರೀತಿ ಸ್ವಲ್ಪ ಮೇಂಟೈನ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಬ್ಲೌಸ್ಗಳು ನೈಟ್ ಇವನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೆ ನೋಡಿರಿ. ನೈಟ್ ನಿನ್ನೆ ಸಂಡೇ ಇರೋದ್ರಿಂದ ಮಕ್ಕಳು ಹೊರಗಡೆ ಹೋಗೋಣ ಬಾ ಅಂತಂದ್ರೂ ಇಲ್ಲ, ನೀವು ಅಷ್ಟೇ ಹೋಗಿ ಬನ್ನಿ ಪಾಪ ಕರ್ಕೊಂಡು ನನಗಾಗಲ್ಲ ಅಂಥೇಳಿ ಇವೆಲ್ಲನೂ ನೋಡಿರಿ ಈಗ ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಇವೆರಡು ಇವಾಗ ಈಗ ಸದ್ಯಕ್ಕೆ ಇವನ್ನೆಲ್ಲನೂ ಈಗ ನಾನು ಸ್ಟಿಚ್ ಮಾಡಲೇಬೇಕು, ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಸ್ಟಿಚ್ ಮಾಡಿ ಕೊಡಲೇಬೇಕು ನೋಡಿರಿ. ಅವರು ಇನ್ನೂ ನಾಲ್ಕು ಬ್ಲೌಸ ನಾಳೆಗೆ ಎಷ್ಟೊತ್ತಿದ್ರು ನಾನು ನಾಳೆ ಸಾಯಂಕಾಲವರೆಗೂ ನಾನು ರೆಡಿ ಮಾಡಬೇಕು. ಇನ್ನೊಬ್ಬರು ಕಸ್ಟಮರು ಅವರು ಬುಧವಾರ ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಗೆ ಬೆಳಗ್ಗೆ ನಾನು ಅವರು ಸ್ಟಿಚಿಂಗ್ ಮಾಡಿ ಕೊಡ್ತೀನಿ. ಇವಾಗ ಬಂದು ಬೆಳಗ್ಗೆ ಇದನ್ನೇ ಸ್ಟಿಚಿಂಗ್ ಮಾಡಿದ್ದೀನಿ ನೋಡಿರಿ. ಇದು ಈ ರೀತಿ ಬಂದಿದೆ. ಇದು ಪಂಚ್ ನೆಕ್ ಇಟ್ಟು ಹಾಗೆ ಸ್ಲೀವ್ ಲಾಂಗ್ ಇಟ್ಟಿದ್ದೀನಿ, ಸ್ಲೀವ್ ಲಾಂಗ್. ಹಾಗೆ ಫಿನಿಶಿಂಗ್ ಯಾವ ರೀತಿ ಬಂದಿದೆ ನೋಡಿರಿ ಫ್ರೆಂಡ್ಸ್. ಹಾಗೆ ಬೆಳಗ್ಗೆ ಅಷ್ಟೇ ನಾನು ಅದನ್ನು ಸ್ಟಿಚಿಂಗ್ ಮಾಡಿರೋದು. ಇವಾಗ ಇದು ಮುಗಿಸ್ಬಿಟ್ಟು ಇವಾಗ ಇವನ್ನೆಲ್ಲನೂ ಈಗ ಸ್ಟಿಚಿಂಗ್ ಮಾಡ್ತೀನಿ. ಇದು ಫ್ರೆಂಡ್ಸ್ ಕಟ್ ನೋಡಿರಿ, ಹೀಗೆ ಬರಬೇಕು ಫ್ರೆಂಡ್ಸ್ ಕಟ್. ತುಂಬಾ ನೀಟಾಗಿ ನಾವು ಏನೋ ಒಂದು ಮಾಡ್ತೀವಪ್ಪ ಅಂತಂದ್ರೆ, ಬಿಸ್ನೆಸ್ ಮಾಡ್ತೀವಿ ಅಂತಂದರೆ ಎಲ್ಲನೂ ನೀಟಾಗಿ ಮಾಡಬೇಕು. ಸ್ವಲ್ಪ ಟೈಮ್ ತೊಗೊಂಡು ನಾವು ಸ್ಟಿಚಿಂಗ್ ಮಾಡಬೇಕು. ಇವಾಗ ಕಸ್ಟಮರ್ ಇವಾಗ ಒಮ್ಮೆ ಬಂದರೆ ನಡೆಯಲ್ಲಲ್ವ, ಕಂಟಿನ್ಯೂ ಬರಲೇಬೇಕು ಕಸ್ಟಮರ್. ಎಷ್ಟೋ ನಮಗೆ ಇದಾದರೂ ಪರವಾಗಿಲ್ಲ, ಕಷ್ಟ ಆದರೂ ಪರವಾಗಿಲ್ಲ, ಕಸ್ಟಮರ್ ಬರೋ ಮಟನೂ ನಾವು ನೀಟಾಗಿ ಸ್ಟಿಚಿಂಗ್ ಮಾಡಿ ಕೊಡ್ಬೇಕು ನೋಡಿರಿ. ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಸುಸ್ತಾದರೂ ಕೂಡ ನೀವು ದನಿಯಲ್ಲೇ ನೋಡಿದರೆ ಗೊತ್ತಾಗತ್ತೆ ನಂದು ಎಷ್ಟು ಸುಸ್ತಾಗಿದ್ದೀನಿ ಅಂತೇಳಿ. ಕೆಲಸ ಮಾಡಿ ಮಾಡಿ ತುಂಬಾ ಸುಸ್ತಾಗಿದೆ. ಡೈಲಿ ಏನಿಲ್ಲ ಅಂದರೂ ಐದು, ಆರು, ಏಳು ಈ ರೀತಿ. ಯಾಕಂದರೆ ಸ್ಟೋನ ಮುತ್ತ ಎಲ್ಲನೂ ಕೆಳಗಡೆ ಬಿಟ್ಕೊಂಡು ಅವನ್ನೆಲ್ಲ ಹಚ್ಚಿ ದಿನಕ್ಕೆ ಐದು ಆರು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ. ಟೈಮ್ ಯಾವುದಕ್ಕೂ ವೇಸ್ಟ್ ಮಾಡ್ದೇ ನನ್ನ ಕೆಲಸ ಮಾಡಿದ್ದೀನಿ. ತುಂಬಾ ಕೆಲಸನೂ ನನ್ನ ಮನೆ ಕೆಲಸ ಆಯಿತು, ಇದು ಆಯಿತು, ಎಲ್ಲನೂ ಟೈಮ್ ತುಂಬಾ ಗಡಿಬಿಡಿ ಗಡಿಬಿಡಿಲಿ ಎಲ್ಲನೂ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇವಾಗ ಅಷ್ಟೇ ನನಗೆ ಎರಡು ದಿವಸ ಆಯಿತು ಸ್ವಲ್ಪ ಸುಸ್ತಾಗ್ತಾಯಿತ್ತು ಅಷ್ಟೇ ನೋಡಿರಿ. ಇವಾಗ ಮತ್ತು ಇವನ್ನೆಲ್ಲ ಹೊಲಿದು ಸ್ವಲ್ಪ ಎರಡು ದಿನ ಮತ್ತು ನಾ ರೆಸ್ಟ್ ಮಾಡಿದ್ನಪ್ಪ ಅಂತಂದರೆ ಮತ್ತೆ ಮೊದಲಿನಂಗೆ ಆಗುತ್ತೆ ನೋಡಿರಿ. ಎಲ್ಲರಿಗೂ ಸುಸ್ತಾಗೋದೆ, ಯಾರು ಎಂಥವ್ರಿದ್ರೂ ಕೂಡ ಎಷ್ಟು ನಾವು ಇದನ್ನು ಮಾಡಿದರೂ ಕೂಡ ಸುಸ್ತಾಗೋದೆ ನೋಡಿರಿ. ಜೀವನದಲ್ಲಿ ಒಮ್ಮೊಮ್ಮೆ ಬೇಸರ ಅಂತ ಆಗತ್ತೆ, ಯಪ್ಪ ಎಷ್ಟಾರ ಮಾಡಬೇಕು ಕೆಲಸ, ಏನು ಮಾಡಬೇಕು, ಈ ರೀತಿ ಬೇಜಾರಾಗ್ತಾ ಇರ್ತೈತಿ. ಸೊ ಅವಾಗಷ್ಟೇ ನಾವು ಮೈಂಡ್ ಶಾಂತ ಮಾಡಿಕೊಂಡು ಮತ್ತು ರಿಲ್ಯಾಕ್ಸ್ ಆಗಿ ನಾವು ಕೆಲಸ ಮುಂದುವರಿಸ್ಬೇಕು. ಒಮ್ಮೊಮ್ಮೆ ನಮಗೂ ಮಾಡಿ ಮಾಡಿ ಸುಸ್ತಾಗ್ತಾ ಇರ್ತೈತಿ, ಇದು ಯಾವ್ದಕ್ಕೆ ಬೇಕಪ್ಪ ಈ ಥರ ಉದ್ಯೋಗ ಎದಕ್ಕೆ ಬೇಕು. ಒಮ್ಮೆ ಭಾಳ ಅಂದ್ರೆ ಕಸ್ಟಮರ್ ಕಿರಿಕಿರಿ ಮಾಡಕತ್ತಂದ್ರೆ ಇನ್ನು ಜಲ್ದಿ ಕೊಟ್ಟಿಲ್ಲ ಕೊಡಿ ಈ ಥರ ಏನಾರ ಕಿರಿಕಿರಿ ಮಾಡಕಂದ್ರೆ ಯಾಕಪ್ಪ ಒಮ್ಮೊಮ್ಮೆ ತುಂಬಾ ಟೆನ್ಷನ್ ಮಾಡ್ತಾ ಇರ್ತಾರೆ ಕಸ್ಟಮರು. ಕಾಲ್ ಮಾಡಿಬಿಟ್ಟು ಜಲ್ದಿ ಕೊಡಿ ಹಾಗೆ ಹೀಗೆ ಏನೆಲ್ಲ ಅಂತ ಇರ್ತಾರೆ. ಇವಾಗ ನಾವು ಉದ್ಯೋಗ ಮಾಡ್ಬೇಕಾದ್ರೆ ಎಲ್ಲ ಕಡೆ ಅನ್ಸ್ಕೊಳ್ಳೇಬೇಕಾಗತ್ತೆ. ಕಸ್ಟಮರ ಲೇಟ್ ಮಾಡಿ ಕೊಟ್ರೂ ತುಂಬಾ ಪ್ರಾಬ್ಲಮ್. ಯಾಕಂದ್ರೆ ಕಸ್ಟಮರಿಗೆ ಅದು ಅವ್ರಿಗೆ ಈ ದಿವ್ಸಕ್ಕೆ ಇದು ಹಾಕ್ಕೊಳ್ಳೇಬೇಕಂತೇಳಿ ಅವರು ಇದನ್ನು ಮಾಡಿರ್ತಾರೆ. ಯಾಕಂದ್ರೆ ಈ ಫಂಕ್ಷನ್ಗೆ ಈ ಥರ ಹಾಕ್ಕೊಳ್ಳೇಬೇಕು, ಈ ಟೈಮಿಂಗ್ ಇದನ್ನ ಹಾಕ್ಕೊಳ್ಳೇಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಇವಾಗ ಏನೈತಲ್ಲ, ಮೊದಲು ಎಷ್ಟೋ ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ಆರ್ಡ್ರ್ ಹಿಡಿತಾ ಇದೆ. ಇವಾಗ ಆರ್ಡ್ರ್ ಯಾವುವು ಜಾಸ್ತಿ ಎಂಬ್ರಾಯ್ಡಿಂಗ್ ಬಂದರೆ ಅಷ್ಟೇ ಹಿಡಿತಾ ಇದ್ದೀನಿ. ಎಂಬ್ರಾಯ್ಡ್ ಮಾಡಿ ಅವರೇ ಸ್ಟಿಚಿಂಗ್ ಮಾಡೋರಿದ್ರೆ ಅಷ್ಟೇ ಹಿಡಿತಾ ಇದ್ದೀನಿ ಸದ್ಯಕ್ಕೆ ಮಟ್ಟಿಗೆ. ಯಾಕಂದ್ರೆ ಈಗ ಅರ್ಜೆಂಟ್ ಅರ್ಜೆಂಟ್ ಅಂದ್ರೆ ಈಗ ತುಂಬಾ ಅರ್ಜೆಂಟದ್ದು ಬ್ಲೌಸ್ಗಳದಾವ ಇವಾಗ ತುಂಬಾ. ನಾನು ಮೊನ್ನೆ ಒಬ್ಬರು ಬಂದಿದ್ದರು ಚೂಡಿ ಹಾಕಲಿಕ್ಕೆ, ಹೊಲಿ ಹಾಕಲಿಕ್ಕೆ ಬಂದಿದ್ದರು. ನಾನು ಅವ್ರಿಗೆ ಹೇಳಿದೆ ಮಂಗಳವಾರ ಕೊಡಿ ಅಂತ ಹೇಳಿದರು. ನನಗಾಗಲ್ಲ ರೀ, ನೀವೆಲ್ಲರೂ ಹೊಲಿಸ್ಕೊಡ್ರಿ, ಯಾಕಂದ್ರೆ ತುಂಬಾ ಇವಾಗ ಹಿಂದಿನವರೆಲ್ಲನೂ ಬ್ಲೌಸ್ ಕುಂದಿರ್ತಾ ಇದ್ದಾವೆ. ಹಾಗೆ ಇನ್ನು ನಾನು ಮದುವೆ ಬ್ಲೌಸು ಇನ್ನೂ ಕೊಡಬೇಕು. ಮದುವೆ ಬ್ಲೌಸ್ ಅಂದರೆ ಸ್ವಲ್ಪ ನೀಟಾಗಿ ಎಲ್ಲನೂ ಇದನ್ನು ಮಾಡಿ ಕೊಡಲೇಬೇಕಾಗತ್ತೆ. ನಾವು ಮುತ್ತ ಅವ ಇವ ಎಲ್ಲ ಹಚ್ಚು ಇರ್ತಾವೆ, ಹಾಗೆ ಟೈಮ್ ತೊಗೋತೈತಿ, ಆಗಲ್ಲ ರೀ ಅಂತ ಎಷ್ಟು ಹೇಳಿದ್ರು ನನಗೆ ಕೇಳಿಲ್ಲ, ಆಗೋದಿಲ್ಲ ಅಂತೇಳಿ ಕಸ್ಟಮರ್ ಹೊಳಿಸಿ ಹಚ್ಕೊಟ್ಟೆ ನೋಡಿರಿ. ಈ ರೀತಿ ಅಂದರೆ ಮನುಷ್ಯನಲ್ಲಿ ಏನೈತಪ್ಪ ಅಂತಂದ್ರೆ ಒಮ್ಮೆಲ್ಲ ಸುಸ್ತಾಯ್ತಪ್ಪ ಅಂತಂದ್ರೆ ಏನು ಬೇಡಪ್ಪ ಅನ್ನೋ ಮಟ್ಟಿಗೆ ನಾವು ಕೆಲಸ ಯಾವುದು ಬೇಡಪ್ಪ ಅನ್ನೋ ಮಶ್ ಮಟ್ಟಿಗೆ ಆಗ್ತೈತೆ ನೋಡಿರಿ. ಆದ್ರೂ ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಾವು ಏನೈತಲ್ಲ ಎರಡು ದಿನ ನಿಮಗೂ ಆಗ್ಬೋದು. ಸ್ಟಿಚಿಂಗ್ ಮಾಡೋರು ಕೂಡ ಕರೆಕ್ಟಾಗಿ ನಾವೆಲ್ಲನೂ ಇರ್ತೀವಿ, ನಮ್ಗೆ ಕಂಟಿನ್ಯೂ ಇದೇ ರೀತಿ ನಮ್ಗೆ ಏನೂ ಆಗಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ಸುಸ್ತಾಗೇ ಆಗ್ತೈತಿ ಮನುಷ್ಯನಲ್ಲಿ, ಮಾಡಿ ಮಾಡಿ ಸುಸ್ತಾಗ್ತಾ ಇರ್ತೈತಿ. ಸೊ ಅವಾಗ ಒಂದಷ್ಟು ನೀವು ಎರಡು ದಿನ ರೆಸ್ಟ್ ಮಾಡಿ ಹೊರಗಡೆ ಹೋಗಿ ಬನ್ನಿ. ಇವಾಗ ಏನಿದಿಲ್ಲ ನಂದು ಸ್ವಲ್ಪ ಕಾಲೇಜ್ ಸಲುವಾಗಿ ಅಡ್ಡಾಡಿದ್ನಂದ್ರೆ ಮತ್ತು ರಿಲ್ಯಾಕ್ಸ್ ಆಗ್ತೀನಿ ನಾ. ಯಾಕಂತಂದ್ರೆ ಮಗಳಿಗೆ ಕಾಲೇಜ್ ಹಚ್ಬೇಕಾದ್ರೆ ಎಲ್ಲಿ ಹಚ್ಚಬೇಕು ಏನು, ಸ್ವಲ್ಪ ಅಡ್ಡಾಡಕತ್ನಂತಂದ್ರೆ ಮತ್ತು ಬೇರೆ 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 ಕಡೆ ಊರಿಗೆ ಹೋಗಿ ಬಂದು ಅಂದ್ರೆ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ಇವಾಗ ಏನಿದೆಲ್ಲ ಸದ್ಯಕ್ಕೆ ಇವನು ಮದುವೆ ಬ್ಲೌಸ್ಗಳು ಕೊಟ್ಟು ಒಂದಷ್ಟು ಹಿಂದಿನ ಬ್ಲೌಸ್ಗಳು ಅದಾವ, ಅವರು ಎಲ್ಲನೂ ನಾನು ಒಂದು ಎಂಟು ಹತ್ತು ಬ್ಲೌಸ್ ಕೊಟ್ಟರೆ ಅದ್ರೊಳಗೆ ಎರಡೆರಡು ಬ್ಲೌಸ್ ಕೊಟ್ಟು ಸಮಾಧಾನ ಮಾಡಿ ಸ್ವಲ್ಪ ಹೋಗಿ ಬರಬೇಕು. ಈ ತಿಂಗಳೆಲ್ಲನೂ ಸ್ವಲ್ಪ ಹೊರಗಡೆನ ಕಳಿಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬಾ ಮಾಡಿ ಮಾಡಿ ಸುಸ್ತು ಅನಿಸ್ತಾ ಇದೆ. ಸ್ವಲ್ಪ ಹೊರಗಡೆ ಎಲ್ಲ ಕಡೆ ಅಡ್ಡಾಡಿದೀವಪ್ಪ ಅಂತಂದ್ರೆ ಇವಾಗ ಮಕ್ಕಳು ಸುಟ್ಟಿ ಐತಿ, ಯಾಕಂದ್ರೆ ಅವ್ರನ್ನೂ ಅಡ್ಡಾಡ್ ಅಡ್ಡಾಡಿಸ್ಬೇಕಾಗತ್ತೆ ನಾವು ಹೊರಗಡೆ ಸ್ವಲ್ಪ. ಈಗ ನಾವು ಬರೀ ಕೆಲಸ ಕೆಲಸ ಅಂದ್ಕೊಂತ್ರೂ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲರೂ ಹೋಗಿ ಬರಬೇಕು. ಹೋಗಿ ಬಂದಂತಂದ್ರೆ ಸ್ವಲ್ಪ ಮತ್ತೆ ನಮಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ನೋಡಿರಿ ಫ್ರೆಂಡ್ಸ. ಸೊ ನನ್ನ ಇದನ್ನು ಹೇಳಿದ್ದೀನಿ ಯಾವ ಥರ ನಾನು ಮಾಡ್ತೀನಿ ಅಂತೇಳಿ, ನೀವು ಯಾವ ಥರ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಇನ್ನು ಮುಂದೆ ವಿಡಿಯೋ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ ಆದಷ್ಟು ಬೇಗ ಬೇಗ. ಎಲ್ಲನೂ ಕಟಿಂಗ್ ಆಯಿತು, ಸ್ಟಿಚಿ ಸ್ಟಿಚಿಂಗ್ ಆಯಿತು, ಎಲ್ಲನೂ ನಿಮಗೆ ಮುಂದೆ ಹಾಕ್ತೀನಿ ಫ್ರೆಂಡ್ಸ. ಇನ್ನು ಮುಂದೆ ಬೇರೆ ಬೇರೆ ಕಮೆಂಟ್ಮೆಂಟ್ಗಳದಾವ, ಅವನ್ನೆಲ್ಲನೂ ನಿಮಗೆ ಒಂದೊಂದಾಗಿ ಒಂದೊಂದಾಗಿ ಬೇರೆ ಬೇರೆ ಅದಾವ. ಅವನ್ನ ಸದ್ಯಕ್ಕೆ ಏನು ಹೇಳ್ಕೊಡಲ್ಲ ಫ್ರೆಂಡ್ಸ. ಏನು ಅದಾವ, ಹೆಂಗೆ, ಏನು ಎಲ್ಲನೂ ನಿಮ್ಗೆ ಹೇಳ್ಕೊಡ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.